ಇವತ್ತು ನಾನಿಲ್ಲಿ ಸಬ್ಬಕ್ಕಿ ಮೆಂತ್ಯ ಮೆಣಸಿನ್ಕಾಯಿ ಮಾಡೋ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಸ್ವಚ್ಛಗೆ ತೊಳೆದು ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಬೌಲ್ ಆಗೋಷ್ಟು ಸಾಬುದಾನಿ ಅಂದರೆ ಸಬ್ಬಕ್ಕಿನ ತೆಗೆದುಕೊಂಡಿದ್ದೀನಿ. ಇದನ್ನು ನಾನು ರಾತ್ರಿ ನೆನೆ ಹಾಕಿದ್ದೆ. ಒಂದು ಟೇಬಲ್ ಧನಿಯಾ ಪೌಡರ್, ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಜೀರಾ ಪೌಡರ್ ಮತ್ತು ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ದಟ್ಟು ಹಿಂಗೆ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಮೊಸರನ್ನ ತೊಗೊಂಡಿದ್ದೀನಿ, ಕರ್ಡ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಮಿಶ್ರಣವನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕಾಣಿಸ್ಬೇಕದು. ನಾವೆಲ್ಲ ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ವಲ್ಲ, ಅದಕ್ಕೆ ನಾವು ಮಧ್ಯದಲ್ಲಿ ಚಾಕುವಿನ ಸಹಾಯ ಅಥವಾ ಬೇರೆ ಯಾವ್ದಾರ ಥರ ಸಹಾಯ ತಗೊಂಡು ಸೀಳ್ಕೋಬೇಕು. ಮತ್ತೆ ಸೀಳಬೇಕು. ಅದನ್ನು ತುಂಬೋಕೆ ಬರ್ಬೇಕು ನಮಗೆ ಆ ಮಿಶ್ರಣ ಅದರಲ್ಲಿ. ಹಾಗೆ ನಾವಿಲ್ಲಿ ಸೀಳ್ಕೋಬೇಕು. ಸೀಳಿ ಅದ್ರ ಮಧ್ಯದಲ್ಲಿರುವ ಬೀಜವನ್ನು ನಾವು ತೆಗಿಬೇಕಿಲ್ಲಿ. ಬೀಜ ಯಾಕೆ ತೆಗಿಬೇಕು ಅಂದರೆ ಅದನ್ನು ಅದರ ಒಳಗಡೆ ಮಿಶ್ರಣ ತುಂಬೋಕ್ಕೆ ನಮಗೆ ಜಾಗ ಬೇಕು. ಅದಕ್ಕಾಗಿ ಬೀಜ ಬೀಜನ ತಕ್ಕೋಬೇಕು. ನೀವು ತೆಗೆದೇ ಇದ್ದರೂ ಪರವಾಗಿಲ್ಲ, ಬೀಜ ಹಾಗೆ ಇಡೋದು ಇಡೋದಾಗಿದ್ದರೆ ಇಡ್ಬೋದು. ನಾನಿಲ್ಲಿ ಬೀಜನ ತೆಗಿತಾ ಇದ್ದೀನಿ. ಈ ಥರ ನಾ ಎಲ್ಲ ಮೆಣಸಿನ್ಕಾಯಿಗೂ ಮಧ್ಯದಲ್ಲಿ ಸೀಳ್ಕೊತಾ ಇದ್ದೀನಿ. ಈಗ ಇಲ್ಲಿ ನಾ ಎಲ್ಲ ಮೆಣಸಿನ್ಕಾಯಿನೂ ಸೀಳಿ ಒಂದು ಕಡೆ ಇಟ್ಟಿದ್ದೀನಿ. ಇದಕ್ಕೀಗ ನಾವು ಮಿಶ್ರಣ ತುಂಬೋದು ಹೇಗೆ ತುಂಬೋದು ಅಂಥೇಳಿ ನಾನು ತೋರಿಸ್ತೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮೊದಲೆಲ್ಲ ಮಿಶ್ರಣ ಮಿಶ್ರಣವನ್ನು ಒಂದು ಜೀವ ಮಾಡ್ಕೋಬೇಕು. ಇದಕ್ಕೆ ಸೀಳಿದ ಜಾಗದಲ್ಲಿ ಸ್ವಲ್ಪ ಸ್ವಲ್ಪನ ತುಂಬ್ತಾ ಹೋಗಬೇಕು. ಮೇಲಿಂದ ಕೊನೆಯವರೆಗೂ ಇದಕ್ಕೆ ತುಂಬ್ತಾ ಹೋಗಬೇಕು. ಈ ಥರ ನಾನು ಹೇಗೆ ತೋರಿಸ್ತಿದ್ದೀನಲ್ಲ, ಈ ಥರ ತುಂಬ ತುಂಬ್ತಾ ಹೋಗಬೇಕು. ಎಲ್ಲ ಮೆಣಸಿನ್ಕಾಯಿಗೂ ಈ ಥರನೇ ತುಂಬಬೇಕು.
ಹೀಗೆ ಎಲ್ಲ ಮೆಣಸಿನ್ಕಾಯಲ್ಲೂ ಮಿಶ್ರಣವನ್ನು ತುಂಬ್ಕೋಬೇಕು, ಮಾಡಿದ ಮಸಾಲೆ ಎಲ್ಲ. ನೋಡಿ, ಇಲ್ಲಿ ನಾ ಎಲ್ಲ ಮೆಣಸಿನ್ಕಾಯಿಗೂ ಮಿಕ್ಸ್ ಮಾಡಿರುವ ಎಲ್ಲ ಮಸಾಲೆನ ತುಂಬ್ಕೊಂಡಿದ್ದೇನೆ. ಇದನ್ನು ನಾವು ಬಿಸಿಲಲ್ಲಿ ಒಣಗಿಸ್ಬೇಕಾಗ್ತೈತಿ. ಮೂರು ದಿನಗಳ ಕಾಲ ಬಿಸಿಲಲ್ಲಿ ಒಣಗಿಸ್ಬೇಕು. ಒಣಗಿಸಿದ ನಂತರ ಈ ರೀತಿ ಕಾಣ್ತೈತಿ ಮೆಣಸಿನ್ಕಾಯಿ. ಈ ಥರ ಒಣಗಬೇಕು. ಈ ಥರ ಒಣಗಿದ ಮ್ಯಾಗ ಬಿಸಿಗೆ ಎಣ್ಣೆಯಲ್ಲಿ ಕರಿದು ನೋಡು ಬನ್ನಿ. ಎಣ್ಣೆ ಕಾದ ನಂತರ ಅದಕ್ಕೆ ಒಂದೊಂದೇ ಹಾಕಿ ಹುರ್ಕೋಬೇಕು. ಒಂದು ಮೆಣಸಿನ್ಕಾಯಿ ತೊಗೊಂಡು ಕ್ರಿಸ್ಪಿ ಆಗ್ಯಾವಿಲ್ಲ ಚೆಕ್ ಮಾಡುಮು. ನೋಡಿದ್ರಲ್ಲ ನೀವು ಸೌಂಡ್ ಎಷ್ಟು ಕ್ರಿಸ್ಪಿ ಆಗ್ಯಾವಂತ.